Praise the Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ.
ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 31ನೇ ವಚನ. ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರೀತಿಯುಳ್ಳ ದೇವ ಜನರೇ, ಈ ಲೋಕದಲ್ಲಿ ನಿನ್ನ ಪರವಾಗಿ ಯಾರು ಇಲ್ಲವೆಂದು, ಒಂಟಿಯಾಗಿದ್ದಿ ಎಂದು ಕೊರಗಬೇಡ, ಹೆದರಬೇಡ. ದೇವರು ನಿನ್ನ ಕಡೆ ಇರುವಾಗ ನಿನ್ನನ್ನು ಎದುರಿಸುವವರು ಯಾರು? ಕನಿಷ್ಠ ಮನುಷ್ಯನ ಪರವಾಗಿ ಜನಬಲವಿದ್ದಾಗ ಪ್ರಜೆಗಳು ಹೆದರುವರು. ಒಂದಲ್ಲ ಒಂದು ದಿನ ಅವರು ನಿನ್ನನ್ನು ಬಿಟ್ಟು ಹೋಗುವರು. ಈ ಲೋಕದ ಮನುಷ್ಯರು ತನಗಿಷ್ಟವಾದರೆ ನಿನ್ನ ಪರವಾಗಿ ಸೇರುವರು. ತಮಗೆ ಕಷ್ಟವಾದಾಗ ನಿನ್ನನ್ನು ಬಿಟ್ಟು ಹೋಗುವುದಲ್ಲದೆ ನಿನ್ನ ಮೇಲೆ ದೂರು ಹೊರಿಸುವರು. ಲೋಕ ಪ್ರಜೆಗಳ ಲಕ್ಷಣವೇ ಅದು. ಆದರೆ ಕರ್ತನು ನಿನ್ನ ಪರವಾಗಿ ಯಾವಾಗಲೂ ನಿಂತಿದ್ದು ಜಯ ನೀಡಬೇಕಾದರೆ ನೀನು ಆತನ ಪರವಾಗಿ ಎಷ್ಟೇ ಸಮಸ್ಯೆಗಳು, ಬಾಧೆಗಳು ಬಂದರೂ, ನಿಂದೆ ಅವಮಾನಗಳು ಎದುರಾದರೂ ಸ್ಥಿರವಾಗಿ ನಿಲ್ಲಬೇಕು. ಆಗ ತಾನೇ ನಿನ್ನ ನಂಬಿಕೆಯನ್ನು ಮೆಚ್ಚಿದ ದೇವರು ನಿನ್ನ ಬಲಗಡೆಯಲ್ಲಿದ್ದು ನಿನ್ನನ್ನು ಬಲಪಡಿಸಿ, ಸಿಂಹದಂತೆ ನಿನ್ನನ್ನು ನುಂಗುವುದಕ್ಕೆ ಮುಂದೆ ಬಂದಿರುವವರ ಬಾಯಿಂದ, ಅವರ ಕೈಗಳಿಂದ ತಪ್ಪಿಸಿ ಕಾಪಾಡಿ, ಕಣ್ಮಣಿಯಂತೆ ಎಲ್ಲ ದಿನಗಳಲ್ಲಿ ನಿನ್ನ ಜೀವಮಾನ ಕಾಲವೆಲ್ಲ ಕೃಪೆಯಿಂದ ಕಾಪಾಡುವರು. ಪ್ರೀತಿ ಸ್ವರೂಪನಾದ ದೇವರೇ, ನಿನ್ನ ಪವಿತ್ರ ನಾಮಕ್ಕೆ ಮಹಿಮೆಯಾಗಲಿ ಸ್ವಾಮಿ. ಯಾರಾದರೆ ತಮ್ಮ ವಿರೋಧಿಗಳಿಂದ ಹೆದರುತ್ತಾ, ತಮ್ಮ ವಿರೋಧಿಗಳ ಬಗ್ಗೆ ಆಲೋಚಿಸುತ್ತಾ, ಅಂತರಾಳದಲ್ಲಿ ಬಲಹೀನರಾಗುತ್ತಾ, ಭಯಪಡುತ್ತಾ ಜೀವಿಸುತ್ತಿದ್ದಾರೋ ಅವರೆಲ್ಲರ ಪರವಾಗಿ ನಿಂತು ವಿರೋಧಿಗಳ ಕೈಯಿಂದ ಬಿಡಿಸಿ ಜೀವಮಾನ ಕಾಲವೆಲ್ಲ ನಿರ್ಭಯರಾಗಿ ಜೀವಿಸಲು ಸಹಾಯ ಮಾಡಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.